ಕಾಂಗ್ರೆಸ್ಗೆ ಒಂದು ಭಯ ಇತ್ತು. ಬಟ್ ಆ ಒಂದು ಭಯವನ್ನು ಮೀರಿ ಆಮೇಲೆ ಅಲ್ಲಿ ಹೆಂಗಿತ್ತು ಅಂದರೆ ರಕ್ತದ ಹೊಳೆಗಳೇ ಹರಿತವೆ ಅನ್ನೋ ಮಾತನ್ನಿತ್ತು ತೆಗೆದುಬಿಟ್ರೆ. ಓಕೆ, ಸೊ ಅದು ಆ ಡಿಸಿಷನ್ ತೊಗೊಳ್ಳೋದ್ರಿಂದ ಒಂದು ಏನೋ ಒಂದು ಶಕ್ತಿ ಬೇಕಾಗುತ್ತೆ ಅನಿಸುತ್ತೆ ಅಮಿತ್ ಶಾ ಅವರು. ಸೊ ಅದ್ರ ಬಗ್ಗೆ ನೀವು ಪೊಲಿಟಿಕಲ್ ಒಂದು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ಕಾಂಗ್ರೆಸ್ ಅವರು ಮಾಡ್ಬೋದಿತ್ತು, ಮಾಡಿಲ್ಲ ಅನ್ನೋದು ಆ ವ್ಯಾಖ್ಯಾನ ಬೇರೆ. ಆದರೆ BJP ಅವರಲ್ಲಿ ಮ್ಯಾನಿಫೆಸ್ಟೋಲ್ಲೇ ಇತ್ತಿದ್ದು ಭಾಳ ಮುಂಚಿಂದ. ಅವರು ಮ್ಯಾನಿಫೆಸ್ಟೋಲ್ಲಿ ಆರ್ಟಿಕಲ್ 370 ಇದು ಆಗೋದಿಲ್ಲ, ಇದು ತೆಗಿಲೇಬೇಕು ಅಂತ. ಒಂದು ಪಕ್ಷದ ಮ್ಯಾನಿಫೆಸ್ಟೋಲ್ಲಿ ನಾನು ಅಧಿಕಾರಕ್ಕೆ ಬಂದರೆ ಈ ಆರ್ಟಿಕಲ್ 370 ತೆಗಿತೀನಿ ಅಂತ ಘೋಷಣೆ ಮಾಡುವಂಥ ಸಂದರ್ಭ ಇರುವಾಗ, ಅದೇ ಪಕ್ಷಕ್ಕೆ ಇಡೀ ದೇಶ ಓಟ್ ಹಾಕ್ಬಿಟ್ಟು ಗೆಲ್ಸಿದ ಮೇಲೆ ಅವ್ರು ಅದು ಮಾಡಲೇಬೇಕು.
ಕರೆಕ್ಟ್.
ಅದರ ಅರ್ಥ ಏನು ಅಂದರೆ, ನಮ್ಮ ಜನಕ್ಕೆ ಈ ಆರ್ಟಿಕಲ್ 370 ತೆಗಿಲೇಬೇಕು ಅನ್ನುವಂಥ ಹಂಬಲ ಇತ್ತು ಮುಂಚೆ. ಆ ಪಾಯಿಂಟನ್ನು BJP ಎತ್ತಿದ್ದಕ್ಕೆ ಇಡೀ ದೇಶ ಅವರು ಸಪೋರ್ಟ್ ಮಾಡ್ತು. ಹಾಗೂ ಅಮಿತ್ ಶಾ ಅನ್ನುವಂಥ ಒಬ್ಬ ದಿಟ್ಟ ರಾಜಕಾರಣಿ ಗೃಹಮಂತ್ರಿ ಆಗಬೇಕು, ಅವರು ಈ ಆರ್ಟಿಕಲ್ 370ಯನ್ನು ತೆಗಿಬೇಕು. ಇದು ತೆಗೆಯುವ ಪ್ರೋಸೆಸ್ ಏನಿದೆ ಅದು ಸಹಜ ಅಲ್ಲ. ಯಾಕೆಂದರೆ ಭಾಳ ವರ್ಷದಿಂದ ಅದು ಇದ್ದಿರುವಂಥ ಒಂದು ಸ್ಟೇಟಸ್ಸು. ಆಮೇಲೆ ಅದ್ರ ಮೇಲೆ ಭಾಳಷ್ಟು ರಾಜಕೀಯಗಳು ಹಾಗೂ ಪೊಲಿಟಿಕ್ಸ್ ಭಾಳ ಪ್ಲೇ ಆಗಿದೆ ಇಂಡಿಯಾದಲ್ಲಿ ಆಲ್ರೆಡಿ. ಅವರು ಓಪನ್ ಥ್ರೆಟ್ ಕೂಡ ಕೊಟ್ಟಿದ್ದರು ಆವಾಗಿನ ಸಂದರ್ಭದಲ್ಲಿ.
ಹೌದು.
ಇದು ಏನಾದ್ರು ತೆಗೆದ್ರೆ ತಾವು ಹೇಳ್ದಂಗೆ ರಕ್ತದ ಹೊಳೆ ಹರಿಯುತ್ತೆ, ಭಯೋತ್ಪಾದನೆ ಆಗುತ್ತೆ, ಕಾಶ್ಮೀರ ಆಜಾದ್ ಆಗ್ಬಿಡುತ್ತೆ, ನಾವು ಇರೋದೇ ಇಲ್ಲ ಅನ್ನೋದೆಲ್ಲ ಹೇಳಿದರು. ಬಟ್ ಅದನ್ನು ಅತ್ಯಂತ ಸಮಂಜಸ ರೀತಿಯಲ್ಲಿ ದಿಟ್ಟವಾಗಿ ಎದುರಿಸಿ ಏನೂ ಆಗದೆ ರೀತಿಯಲ್ಲಿ ನೋಡಿಕೊಂಡು 370ಯನ್ನು ತೆಗೆದಾಕಿದ್ರು.